ಮಲ್ಲಪ್ಪ.
ಓಯಪ್ಪ.
ಏನಾತ ಅದಪ್ಪ ಇದು ಆಕಳ ಪಟ್ಟಿದ ಹೋಗಿದ್ದೇನೆ ಹೊಲ್ದಾಗ?
ಹೋಗಿದ್ನಪ್ಪ ಬೆಳಿಗ್ಗೆನ 6ಕ್ಕೆ ಎದ್ದು ಸಜ್ಜಿಲ್ ಬಿಡಿಯಪ್ಪ ಅದ ಪೀಕ.
ಆ ಸರಿ ಇಲ್ಲ.
ಸರಿ ಇಲ್ಲ ಅದು.
ಅಯ್ಯೋ, ಅದು ಇದು ಪರಿಹಾರದ ಏನ ಬರ್ಬೇಕನ ಅದು?
ಪರಿಹಾರದ್ದು ಕಲ್ಯಾಣ್ ಕೈಯಾಗ ಕೊಟ್ಟಿದ್ ನಾನು, ಹಾಕಿ ಬಾರಪ್ಪ 2000 ರೂಪಾಯಿ ಕೊಟ್ಟು ಅದು ಬೆಳೆ ವಿಮೆ ಮಾಡ್ಸಂತಂದು ರೊಕ್ಕ ಕೊಟ್ಟು ಕಳ್ಸಿದ್ನಪ್ಪ ಅವತ್ತ.
ಅದು ಬರ ಪರಿಹಾರದ್ದು ಒಂದ್ ಹಾಕ್ತೀನಿ ಅಂತಿದ್ರಲ್ಲ ಅದು.
ಏನೇನ್ ಮಾಡಿದ್ನೇನ, ನಾವು ಹೊರಗೆ ಅಡ್ಡಾಡವ ಅವನಲ್ಲ, ಎಲ್ಲ ಅವನ್ ಕೈಯಾಗ ಕೊಟ್ಬಿಟ್ಟಿ ನಾನು.
ಅಯ್ಯೋ, ನೀನು ಅವನ್ ಕೈಯಾಗ ಕಡೆ ಅಡ್ಡಾಡ ಅತ್ತಾಗಿತ್ತ ಹರಿಯಾಡಕ್ ಹೋಗ್ಬಿಡ್ತಾನ ಅವ. ಅವನ್ ಕೈಯಾಗ ಕೊಟ್ಬಿಟ್ರೆ ಮುಗಿದ ಆಗ ಕೆಲ್ಸನೂ ಆಗಂಗಿಲ್ಲ, ಬಿಡ ಕೆಲ್ಸನೂ ಬಿಡಂಗಿಲ್ಲ.
ನಾನ್ ಏನ್ ಮಾಡ್ಲಪ್ಪ? ನಾ ಏನ್ ಮಾಡ್ಲಪ್ಪ, ಅಲ್ಲಿ ಊರಾಗ ಅಡ್ಡಾಡ್ಕೊಂತ ನಿಂತ್ರಿ, ಇಲ್ಲಿ ಹೊಲ್ದಾಗ ಬಾಳೆ ಮಾಡ್ರ ಯಾರು?
ಎಲ್ಲಿ ಹೋಗ್ಯಾನವ ಇಷ್ಟೊತ್ತಾದ್ರು ಪತ್ತೆನೇ ಇಲ್ಲಲ್ಲ ಅವ. ಮುಂಜಾನೆ ಹೋದವ, ಹರಿಗಾಡಕ್ ಹೋದವ.
ಅವ ಸಿಲಿಂಡರ್ ತರ್ತನಂತ ಹೋದವ, ಅತ್ತಾಗ ಹೋಗ್ಯಾನ.
ಏ ಅವನೈತಿ, ಅವ ತಂದಾಗ ನಾವು ಉಂಡಾಗ. ಸಿಲಿಂಡರ್ ಏನ್ ತರಕ್ ಹೋಗ್ಯಾನೋ, ಏನ್ ಸಿಲಿಂಡರ್ ಮಾಡ್ಸ್ಕೊಂಡ್ ಬರಕ್ ಹೋಗ್ಯಾನ?
ಬಂದ್ ನೋಡಲ್ಲಿ ಸಿಲಿಂಡರ್ ಹೊತ್ಕೊಂಡ.
ಬಂದನ.
ಹ್ಮ್.
ಹೋಗ್ಬಿಟ್ಟೈತಿ. ನಮ್ಮ ನೋಡಿದ್ರೆ ಗಾಡಿ ತಗೊಳವಲ್ಲ, ನಮ್ಮ ಅಪ್ಪ ಒಂದ್ ಸೈಕಲ್ ತಗೊಳಲ್ಲ, ಮನೆ ಬರ್ಕ ಮಂದಿ ಉಸ್ಕೊಂಡ್ರೆ ಎಷ್ಟ್ ಅಂತ ಕೊಡ್ತಾರ. ಬಾಬಾ, ಇಬ್ರು ತಂದೆ ಮಗ ಜೋರದ ನೋಡ. ಮಾಡಿ ಮಾಡ ನಾನು ಒಬ್ಬನ ದಾಂಡ್ ಪಿಂಡ ಆಗ್ಬಿಟ್ಟಿನಿ ಇವ್ರ ಮನ್ಯಾಗ.
ಬಾ ಬಾ ಬಾ.
ಅಪ್ಪಯ್ಯ, ಯಪ್ಪೋ.
ಬಾ ಕಲ್ಲಪ್ಪ, ಬಾ ಲೇಕಲ್ಲ.
ಬಂದೆ.
ಎಲ್ಲಿ ಹೋದ್ದಪ್ಪ? ಮುಂಜಾನೆ ಹೋಗಿದ್ದೆ ಅಂತ ನಿಮ್ಮ ಮುಂಜಾನೆ ಕಳ್ಸನ, ಈಗ ಬಂದಿಯಲ್ಲ.
ಸಿಲಿಂಡರ್ ತಂದೆ, ಪಾಸ್ಬುಕ್ ಕೊಟ್ಟಿದ್ದ. ಬೆಳೆ ವಿಮೆ ಏನು ರೊಕ್ಕನ ಜಮಾ ಆಗಿಲ್ಲಪ್ಪ.
ಬ್ಯಾಂಕಿಗೆ ಹೋಗ್ತೇನಿಲ್ಲ? ಅದ್ ನಿಮ್ಮ ಅವನ್ ಭಾಗ್ಯ, ಅದು ಯಾವ ಗೃಹಲಕ್ಷ್ಮಿ ಅದಾರ ಬಂದೈತೇನೆ ಇಲ್ಲ?
ಅದು ಜಮಾ ಇಲ್ಲ. ಈಗ ಎದಕ್ ಬೇಕು?
ಹೋಗ ನೀನ್.
ಅದಕ್ ಬಾಯ್ ತಕೊಂಡ್ ಕುಂತ್ ಬಿಟ್ರಿ ನೀವು, ರೊಕ್ಕ ಯಾವಾಗ ಬರ್ತಾ ಯಾವಾಗ ಬರ್ತಾ ಅಂತಂದ್ ನೀವು.
ಅಲ್ಲ, ಮತ್ತೆ ಎದಕ್ ಹೋಗಿರ್ತೀನಿ? ಹರಿಗಾಡಕ್ ಹೋಗಿರ್ತೀಯಲ್ಲ, ಅಲ್ಲೇ ಕೇಳ್ಕೊಂಡ್ ಕೇಳ್ಕೊಂಡ್ ಬರಕ್ ಬರಲ್ಲ.
ಈಗ ಎದಕ್ ಬೇಕಾಗಿತ್ತು ರೊಕ್ಕ ನಿಮಗ ಅರ್ಜೆಂಟ್?
ಆ ನಿಮ್ಮ ಹೋಗಿ ಕೇಳ್ಕೊಂಡ್ ಬರಕ್.
ಕೈಯಾಗ ಕೊಟ್ಟಿದ್ದೀವಪ್ಪ ನೀ ಮಾಡ್ಸಕ.
ಅಲ್ಲೇ.
ಏ ಒಪ್ಪನ ಚಲೋ ಅದ ನಿನಗ ಮಗ.
ಏ ಮತ್ತೆ ಏನಾಗೇನಲ್ಲ ನೋಡಲ್ಲ, ದುಡಿತಾನ ಬಾಕಿ ದುಡಿತಾನ, ಮೈ ಮುಟ್ಸು.
ಅಲ್ಲಪ್ಪ, ಮತ್ ನಾನೇನ್ ಮಾಡ್ತೀನಿ?
ನೀನು ಹರಿಗಾಡಿ ಹರಿಗಾಡಿ ಬರ್ತಿದಿ, ನೀನ್ ಹೇಳ್ತಿ.
ಈಗ ಎಲ್ಲಿ ಹೋಗ್ತೀರಿ ನೀವು?
ಅವನ ಮಲಪ್ಪ ನಡಿ, ನೀನು ಸಾಕು ಕೆಲಸ ಮಾಡೋದ್ ನಡಿ. ಆ ಹೆಣ್ಣು ನೋಡಿ, ಹೆಣ್ಣು ಹೇಳಿನಲ್ಲಿ ಹೆಣ್ಣು ನೋಡಿ ಬರೋದ್ ನಡಿ.
ಹೌದಾ ಸರ್ದಾರ ಶಂಕರಪ್ಪ, ದೊಡ್ಡತ್ತದಿಯಪ್ಪ ನೀನು.
ಯಾಕ?
ಮತ್ತ ನಾನೇನ್ ಮಾಡ್ಲಿ? ಮಠಕ್ ಸೇರ್ಲಿ ನಾನು ಈಕಿನ ಲಗ್ನ ಮಾಡಿದ್ನಿ.
ಅವ್ ಇರೋ ಒಂದ್ ಮಾಡಂತಡಿ ಅಲ್ಲೇ.
ನಾನು ಮಠದಾಗ ಹೋಗ್ಲ ಎಲ್ಲಾರ?
ನೀ ಯಾಕೆ ಮಾಡಕ್ ಹೋಗಿ? ಅವ್ನ್ ಮೊದ್ಲಾಗ ಮಾಡೋಣ, ಆಮೇಲೆ ನಿಂದು ನೋಡಲ್ಲಿ ಆಕಾರ ಅಲ್ಲಿ ಏನ್ ಆಕಾರ ಅಲ್ಲೇ ನಿಂದು? ಯಾಂಟೇನೋ ನಿನ್ ಶರ್ಟ್ ಏನೋ, ಜಿಪ್ಪ ಕೇಳ ನೀನ್ ಹೇಳ್ತಿ, ಜಿಪ್ಪ ಹಾಕ್ಯಂಬ ಯಾವ ಬರೇ ಅದನ್ನ ನೋಡಿ ಮತ್ತೆ ಹಿಂದಾಡೆ ಹೆಣ್ಣು ಕೊಡಾರ ಸಹಿತ ಓಡಿ ಹೋದಾರು.
ಯಪ್ಪ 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 ಯಪ್ಪ, ಈ ಹುಚ್ಚು ಹೋದ್ನ್ಯಾ, ಅದಕ್ ಮರ್ತು ಬಿಟ್ಟಿನಿ.
ಏನ್ ಮಾಡ್ತಿಲ್ಲ ಅಲ್ಲಿ ಹುಚ್ಚು ಒಯ್ದೀನಿ ಅಂತಂದ ಹೆಣ್ಣಾರ ಮುಂದೆ ಹೇಳಕ್ ಬರ್ತಾರ ಹಣ್ಣೇಡಿ.
ಇರ್ಲಿ, ಹೆಂಗ್ ಮಾಡೋಣ?
ನಡಿ ನಡಿ ಮಲ್ಲಪ್ಪ, ಇದನ್ ಮಾಡಿಂದ ನೀನ್ ಮಾಡ್ತೀನಿ ತಡಿ. ನೀ
ಇಲ್ಲ, ಮಾಡಿದ್ರ ಇಬ್ರದು ಮಾಡಿಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡ.
ಇಲ್ಲ ಮಾಡಂಗಿಲ್ಲ ನಾವು ಮಲ್ಲಪ್ಪಂದು ಅವ್ ದುಡಿತಾನ, ಅವ್ನ್ ಮಜಾ ಮಾಡ್ತೀನಿ, ನೀನೇ ಹೇಳ್ತೀನಿ, ನಿಂದ ಎಲ್ಲಿ ಮಾಡ್ಲಿ?
ತೋ ಹೊತ್ಕ ಬಾ ಅಣ್ಣ, ಅಲ್ಲಿ ತನ ಊರ ಅಂತ ಹೊತ್ಕೊಂಡ್ ಬಂದಿನಿ.
ಹಾ, ನೀ ಬಾ ಬಿಡ ಮಲ್ಲಪ್ಪ ಹೊರ್ತಾನವ.
ಇಲ್ಲ.
ಸರಿಯಪ್ಪ.
ಒತ್ತೋರ್ರಿ ಇಲ್ಲಂದ್ರ ಬೆಂಕಿ ವಾರಗ ಒಲೆ ಊಡಿರ ನಾನು ಅಡಿಗೆ ಮಾಡ್ಕೊಂಡ್ ನನ್ನ ಪಾಲಿನ ನಾ ತಿಂತೀನಿ.
ಲೇ, ಅಲ್ಲಿ ಮಾಡೋಣ, ಆತನ್ ಮುಗಿಲಿ, ಆತನ್ ಮುಗಿಲಿ ಮಾಡೋಣ ನಿನಗ.
ಇಲ್ಲ ಇಲ್ಲ, ಆಗಲ್ಲ.
ನೀನ್ ಹೇಳ್ತಿ ಮಗ ಮಾಡ್ ಮಾಡಂದ್ರ.
ಈ ನಗ್ನ ಇಟ್ಕೊಂಡ ಬಿಟ್ಟೇನು ಒಟ್ಟ ನೋಡಕ.
ನೋಡಾಕ್ ಹೊಂಟಿವಿ ಇನ್ನು ಈಗ.
ಹಾ.
ಈಗ ಹೋಗಿ ನೋಡ್ಕೊಂಡು ಆಮೇಲೆ ಲಗ್ನ ಮಾಡೋದು.
ಅಣ್ಣ, ಆ ಲಾಲ್ ಕರಿ ಮೊದ್ಲ ಚಾ ಮಾಡೋಣ.
ಚಾ ಮಾಡಿ ಕುಡಿಸ್ಬೇಕ ನಿನಗ್ ಮತ್ತೆ?
ಹಾ, ಮಾಡಿ ಕುಡ್ಸಪ್ಪ
ಹಾ.
ಅಲ್ಲಿ ಕೊಪ್ಪಳಕ್ ಹೋಗ್ಬೇಕು.
ಇವಾಗ. ಇವ ದೊಡ್ಡ ಇದ ಬಂದಾನ ಮ್ಯಾಲಿದ್ದ
ನಾವು ಕನ್ಯಾ ನೋಡಕ್
ಯಪ್ಪ,
ಕುಡ್ಸೋಗ.
ಅಲ್ಲಿ
ಅಲ್ಲಿ
ಏನ್ ಮಗ ಗಂಟು ಬಿದ್ದಿಲ್ಲ ನೀನು?
ಅಷ್ಟು ಕೋಳಿ ಸಾಕಿ ನೀನು ಏನ ಇವತ್ತೊಂದು ಕೋಳಿಯಾರು ಚೂರಿ ಹಾಕೋಯಪ್ಪ.
ಹಾ. ಹಾ, ಅದೊಂದು ಹಾಕಿ ಮಾಡಿ ತಿನ್ನಿಸ್ತೇನೆ ನಿನಗ. ದುಡಿಲಿಲ್ಲ ದುಃಖ ಅಡ್ಡಾಡಿ
ಮತ್ ಮೊನ್ನೆ
ನಿನಗ.
ನೋಡಪ್ಪ, ತಿನ್ನಕ್ಕಿರ್ಬೇಕು ಅವೆಲ್ಲ.
ಹಾ, ಬರೋ ತಿನ್ನೋದು ಅಡ್ಡಾಡೋದು, ತಿನ್ನೋದು ಅಡ್ಡಾಡೋದು.
ಓಯ್ ಯಪ್ಪ, ಮೊನ್ನೆ ಇಲ್ದಾಗ ಇವ್ರ ದೋಸ್ತರನ್ನ ಕರ್ಕೊಂಬ
ಏನಿಲ್ಲ.
ಹಾ, ಬಿಚ್ಚ ಬಿಚ್ಚ ಬಿಡೋದನ್ನ.
ಬ್ಯಾಡ್ ಕೊಡ್ತೀವಿ, ಗಾಡಿ ಕೊಡ್ದೋರ್ ಜೊತೆ ಎಲ್ಲ.
ಹೌದು ಹೌದು.
ನಡ್ದ್ಬಿಟ್ಟು ಯಪ್ಪ, ನಾನೊಬ್ಬ ಕಟ್ಟಿದ್ದೀನಿ.
ಹಾ, ಚಲೋ ಚಲೋ ಮಗ ಗಂಟು ಬಿದ್ದ ನೀವ. ನನಗ ಚಲೋ ಮಗ ಗಂಟು ಬಿದ್ದ ನೀವ.
ಏ ಯಪ್ಪ, ಅವೆಲ್ಲ ಬೇಕಾಗಿಲ್ಲ, ನನ್ ಪಾಲಿನ ಕೋಳಿ ನನಗ್ ಕೊಡು.
ಹಾ, ನಿನ್ ಪಾಲಿ ಅರ್ಧ ಕೊಯ್ಕೊಂಡು ಹೋಗ್ಬಿಡೋದ್ರಾಗ ಒಂದ್ ಕೋಳ್ಯಾಗ.
ನಾ ಆಯ್ತು ಬಿಡು.
ಹೊಡ್ಕೊಂಡ್ ಹೋಗ್ಬಿಡು.
ಇದು ನನ್ ಪಾಲಿನ ಐತಿ ಇದು.
ಯಾವ್ದು ಅದು?
ಇದು ಇದು
ಯಾಕಲೇ ನಾ ದುಡ್ದಿನಿ ಮಗನ, ದುಡ್ದು ದುಡ್ದು ಮಾಡಿ ನಾನು ಅದನ್ನ.
ನಿನ್ ನನಗ್ ಬೇಕಾಗಿಲ್ಲ.
ನಿಮ್ದು ಯಾಕೆ ಬರ್ತ ಪಾಲು ಮಗನ? ನಾನ್ ಇರೋ ಮಟ್ಟ ಕೊಡಂಗಿಲ್ಲ ಪಾಲು ಯಾರಿಗೂ, ನಿನಗೂ ಇಲ್ಲ ಅವನಿಗಿಲ್ಲ. ನಾ ಇರೋ ಮಟ್ಟ ಕೊಡಲ್ಲ ಪಾಲು.
ಎದಕ್ ಕೊಡಂಗಿಲ್ಲ?
ದುಡಿ ರೀತಿನ್ರಿ ಮಂಗನ್ ಮಕ್ಕ.
ಹಾಗಾದ್ರೆ ನೀ ಇರೋ ಮಟ್ಟ ಕೊಡಲ್ಲ ಅಂದ್ಯಪ್ಪ ಅಂದ್ರೆ ಇಬ್ರಿಗೆ ಲಗ್ನ ಮಾಡಿದ್ರೆ ಮಾಡಿಲ್ಲ, ಒಬ್ರಿಗೆ ಮಾಡ ಮತ್ತೆ ಒಂದ್ ಕಣ್ಣ ಕೆಸರು ಒಂದ್ ಕಣ್ಣ ಬೆಣ್ಣೆ ಮಾಡ್ತೀನಿ
ನಾ ಲೇ ದೊಡ್ಡ ಲೇ ಕಲ್ಯ ದೊಡ್ಡ ಅವು ಮಾಡ್ತೀನಿ.
ಆಯ್ತಾ?
ಅವು ದುಡಿತಾನ ತೋಟದಾಗ.
ಮತ್ ನಾವೇನ್ ಮಾಡ್ತೀವಿ?
ನೀನ್ ಎಲ್ಲಿ ದುಡ್ತಿ? ಬರೀ ತಿರ್ಗಾಡ್ ತಿರ್ಗಾಡ್ ಬರ್ತೀವಿ.
ಹೌದು, ನಾವು ತಿರ್ಗಾಡ್ತೀವಿ.
ಆ ಮತ್ತೆ ಮನಿ ಕೆಲ್ಸ ಅಂತೀಯ, ಮಾಡಿ ಮಾಡಂತೀಯ, ದುಡಿತೀಯ, ತರ್ತೀಯ.
ಆತ್ಮ ಉಂತಾನ.
ಯಪ್ಪ ಹಿಂಗ ಮಾಡಿ ನೋಡ, ಇಂಥದ್ ಮಾಡಿ ನೋಡ ಅಂತೀಯ. ಒಮ್ಮೆ ಅಂತೀಯ ಅಲ್ಲಿ ನೋಡಲೆ ಅವ್ನ ಕಾಲ್ ಕಾಲಲ್ಲಿ ಅವ್ನ್ ನೋಡಿ ನೋಡಿ ಕಲ್ಪ ಅವನ್ನ.
ಏ ಅಣ್ಣ, ನೀನ್ ಅಪ್ಪಗೆ ಏನೋ ಮಳ ಮಾಡಿಬಿಟ್ಟಿ ನೋಡಿ, ನಿನ್ನಂತ ಹುಟ್ಟಬೇಕು ನಿನ್ನಂತವ.
ನೋಡಪ್ಪ, ದುಡಿಯರ್ ನೋಡ್ತಾನತ. ನೀನು ಒಂದ್ ವರ್ಷ ದುಡ್ದು ಬಾ, ಕನ್ಯಾ ತೆಗೆದು ನಿನಗೂ ಮದ್ವೆ ಮಾಡ್ತಾನ.
ಹೌದೌದೌದು ಹೌದೌದೌದು.
ಬರೇ ಮದ್ವಿ ಮಾಡ ಮದ್ವಿ ಮಾಡಂದ್ರ ಆತ ಎಲ್ಲಿಂತ್ರ ಮಾಡ್ಬೇಕು ಮತ್ತೆ?
ಹಾಗಲಕಾಯಿ ಬಳ್ಳಿ ಅನ್ನೋದು ಒಣಗಿ ಹೋಗೈತಿ. ಏನ್ ಮಾಡಿ ನೀ ಹಾಗಲಕಾಯಿ ಬಳ್ಳಿದು ದಾರ್ಯಾನ ಹೋಗರ್ತೈತಿ, ಹರ್ಕೊಂಡ್ ಹರ್ಕೊಂಡ್ ಹೋಗಾರಪ್ಪ. ಸ್ವಲ್ಪ ನೋಡ್ತಾನೆ ನೀ ಇದ್ದಾಗ ಆಟ ಮಂದಿ.
ಲೇ ಮಂಗ್ಯ, ತುಪ್ರಿಕಾಯಿ ನೋಡಲೆ
ಹಾ
ಬಾಳ ಆಗಾಕ್ ಬಂದೈತಿ ಅಲ್ಲಿ,
ಹೆಂಗ ಹೆಂಗ್ ಬಿಟ್ಟಾವು.
ಹಾ.
ಬಾಳ ಆಗಾಕ್ ಬಂದೈತಿ ಅದ ಅಲ್ಲಿ.
ತುಪ್ರಿಕಾಯಿ ನೋಡ್ಲೆ ಹೆಂಗ್ ಬಿಟ್ಟಾವ, ಹೋಗ ಚಕ ಚಕ ಅಂತವು. ಹಂಗ ಹಂಗ ಬಾಳೆ ಮಾಡ್ತಾನವ.
ಏ ಯಪ್ಪ, ಈ ತರ ಏನ್ರ ಮಾಡಿ ಪ್ಯಾಂಟ್ ತುಂಬ ಒಂದ್ ಹೊಸದ ಸಂತ್ಯಾಗ.
ಯಾ ನೀನ್ ಎಷ್ಟಂತ ತರ್ಬೇಕಲ್ಲ ನೀವು ಪ್ಯಾಂಟ್?
ದುಡಿಯೋದಿಲ್ಲ ಏನಿಲ್ಲ, ಪ್ಯಾಂಟ್
ಯಾರ್ ತಿಂತ ಯಾರ್ ತಿಂಗಳಿಗೆ 3 ತಿಂಗಳಿಗೆ ಪ್ಯಾಂಟ್ ತಗೊಂಡದು?
ಏ ಮಣ್ಣು ಕೊಟ್ಟಿ ಪ್ಯಾಂಟ್ ಶರ್ಟ್ ತಗೊಂಬಂದ್ ಕೊಡ್ತಿ, ಒಂದ್ ಹೊಸ ಕೊಡ್ತಿ ನೋಡ ನೀನು.
ಅದು ಮಂದಿ ಒಂದೇ ಅಲ್ಲಿ ಇವನ್ ತಾಕ ಇಸ್ಕೊಬೇಡ ಒಂದ್ ನಾಲ್ಕು ಪ್ಯಾಂಟ್.
ಆಯ್ತು
ಅವ ಬಯ್ಯ ತಾಕ ಒಂದ್ ನಾಲ್ಕು ಪ್ಯಾಂಟ್ ಇಸ್ಕೊಂಡ್ ಹಾಕೆ ಬೇಡ.
ಆಯ್ತು, ನಾನು ಹೋಗ್ತೀನಿ.
ಕಳಪ್ಪ ಬಾರ ಬಾರ, ಹಂಗ ಮಾಡ್ಬೇಡ.
ಬರ್ಲ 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 ಬರ್ಲ.
ಬಾ ಅಂದಾರ ಬಾರ ಕಳಪ್ಪ.
ಕೊಟ್ಟು ಹೋಗಲ್ಲ.
ಹೋದ್ ನೋಡವ, ಎಲ್ಲಿ ಹೋದ್ನ? ಹೋಗ್ರ ಹೋಗ್ಬೇಕಲ್ಲಿ ಹೋಗ ಅಡ್ಡಾಡಿ ಎಲ್ಲಿ ಹೋದ್ನ ಏನವ. ಅವ್ನ್ ಚಲೋ ನನಗೆ ರಗಡ್ ರಗಡ ಆತಪ್ಪ ಯಪ್ಪ. ನೋಡ್ಯಾರ ಬರ್ತೀಯನ?
ನೋಡಕ್ ಏನೈತಪ್ಪ, ಅವ ಎಲ್ಲಿ ಹೋಗಿರಲ್ಲ.
ಹಾ.
ಇಲ್ಲಿ ಸಾಯಿಬಾಬನ್ ಗುಡಿ ಹತ್ರ ಇವತ್ತು ಪ್ರಸ್ತ ಐತೆ ಅಂದಿದ್ದವ ನಮ್ ದೋಸ್ತ.
ಹಾ ಹಾ.
ಅಲ್ಲಿಗೆ ಹೋಗಿರ್ತಿರ್ತಾನವ.
ಅಯ್ಯೋ, ಕಪ್ರಸಕ್ ಹೋಗ್ಯಾನಗರವ ಅವ. ಬರೇ ಇಂಥವ ನೋಡ್ತಿರ್ತಾನ ಅಡ್ಡಾಡಿ ನನ್ ಮಗ ಅಡ್ಡಾಡವ.
ಬರೋಬ್ಬರಿ ಇಲ್ಲಕ್ರ ಅವ ಅಷ್ಟ ಫಾಸ್ಟ್ ಹೋಗಿದ್ದ ನಾವ, ಇಲ್ಲಕ್ರ ಅಷ್ಟ ದಬಾಸಿ ಹೋಗಿದ್ದ ನಾವ.
ಅದ್ಕಂತಿ ನಾನು ಇವ ಮನ್ಯಾಗ ಕೂಡ್ಬಿಟ್ಟು ಎದಕ್ ಹೋದಿವ ಅಂತಂದು ಅವ ಕಪ್ರಸಕ ಹೋಗ್ಯಂಬ.
ಆಟ
ಸಾಬ ಯಾರು ಹೇಳ್ಬೇಕಿಲ್ಲ, ಸಾಯಿಬಾಬಾ ಗುಡ್ಯಾಗ ಊಟ ಐತೆ, ನಾವು ಹೋಗಿ ಬರ್ತಿದ್ದಿಲ್ಲ ಅಲ್ಲಿ. ನಾವು ಬಂದು ಪ್ರಸಾದ ತಗೊಂಡ್ ಬರ್ತಿದ್ವಿ.
ಕೆಲ್ಸದಾಗ
ನಡಿ ನಡಿ, ನಾವು ಹೋಗಿ ಪ್ರಸಾದ ತಗೊಂಡ್ ಹೋಗಿ ಬರೋಣ ನಡಿ.
ಅಷ್ಟ ಮಾಡೋಣ.
ಹಾ, ಹೋಗ್ಬರೋಣ ಬಾ, ಮತ್ತೆ ಪ್ರಸಾದ ತಗೊಂಡ್ ಬರೋಣಂತೆ.
ಸರಿ ಬಾಬಾ.
ನಮ್ಮ ಅಪ್ಪನ ಸಂಬಂಧ ಸಾಕೈತಿ, ಬರೀ ಅವಂಗ ಹಿರಿಯ ಮಗ ಮಾಡ್ತೀನಿ, ಹಿರಿಯ ಮಗ ಮಾಡ್ತೀನಿ. ಹಾ, ಇಬ್ರು ಹಲ್ಕಟ್ಗಿರಿನ ತಿಳಿಯವಲ್ದು. ತಿಂಡಿನ ಬಾಳ ಐತಿ ನಮ್ಮ ಅಪ್ಪಂದು ಒಂದು. ಓ, ಇಬ್ರದ್ದು ತಿಂಡಿ ಹತ್ತಿಟ್ಟು ಸಾಯ್ ಬರ್ದು ಬಿಡ್ಕ ಅನ್ಸುತ್ತ ನಾನು.
ಇವ ಏನ ಅವಸರ ಅವಸರ್ಲೆ ಹೊಂಟನ, ಮನ್ಯಾಗ ಏನ ಮಾಡಿ ಹೊಂಟ ನೋಡಿವ.
ಹ್ಮ್, ಏನ ತಲೆ ಕೆಟ್ಟೋಯ್ತಿ.
ಬಾ ರೇ ಕಲ್ಯ, ನಮಸ್ಕಾರ ಬಾ.
ನಮಸ್ಕಾರ ರೀ. ಹೇಳ್ರಿ.
ಯಾಕ ಅವಸರ ಅವಸರ ಮಾಡಿ ಹೊಂಟಿಲ್ಲ, ಏನ್ ಹೊಂಟಿದೆ?
ಎಲ್ಲಿ ಎಲ್ಲಿ ಬಿಡ್ರಿ ಆತ ನಮ್ಮಪ್ಪ ಅಲ್ರಿ. ಈಗ ಅತ್ತ ಲಗ್ನ ಮಾಡ್ತೀನಿ ಅಂತಾನ ಹಿರಿಯಮ್ಮಕ್ಕ, ಮತ್ ನಾನ್ ಅಲ್ಲನ್ರಿ?
ಲೇ ನಿನಗೂ ಮಾಡ್ತಾನ ಬಿಡ್ಲಿ, ಏನಕ್ಕೆ ಇದು ಮಾಡಾಕತ್ತಿದಿ? ನಿನಗೂ ಮಾಡ್ತಾನೆ, ಇರೋ ಮಾಡ್ಯಾನ ಅಂದ್ರೆ ಸಣ್ಣ ಮಾಡಾಕನ
ಬರೇ ಅವನ ಎತ್ ಹಿಡ್ದನ್, ಬರೇ ಅವನ ಎತ್ ಹಿಡ್ದನ್ರಿ, ನಾನೇನ್ ಅಲ್ಲನ್ರಿ ಮಗ?
ಮಾಡ್ತಾನ ಬಿಡ್ಲಿ. ಶಂಕರಪ್ಪ ಮಾಡಲ್ಲ ನಿನಗ. ಎಂತ ನೋಟ ಎಂತ ಓಟ್ ಬಿಟ್ರಲ್ಲಿ, ಹುಲಿ ಊಟ ಹುಲಿ ಓದ್ದಂಗ ಓಟ್ ಬಿಟ್ರಲ್ಲ. ಅವಾಗ ನಿಮ್ಮ ಅಣ್ಣಗೆ ಮಾಡ್ಯಾನಂತ ನಿನಗ ಮಾಡಾರ್ದ ಇರ್ತಾನ?
ನಿಮ್ ಕಾಲ್
ಚಂದಾಗ ದುಡಿಯೋದು ಕಲೀಲಿ. ಬರೀ ಅನ್ನ ಅನ್ನ ಗುಡಿ ಕಟ್ಟಿ ಮುಂದ್ ಕುಂತ್ಕೊಂಡ್ ಚಕ್ಕ ಆಡಿದ್ನಿ, ಅಲ್ಲಿ ಕಾಲೇಜ್ನಾಗ ಹೋಗಿ ಅಲ್ಲಿ ಇದನ್ ಮಾಡ್ಕೊಂತೀನಿ ಅಂತ ಹಿಂಗ್ ಮಾಡಿದ್ರೆ ಲಗ್ನ ಮಾಡ್ತಾನೆ ಅಲ್ಲೇ ನಿಮ್ಮ ಅಪ್ಪ. ಚಂದ ದುಡಿರ್ಲಿ, ದುಡಿದ್ನಪ್ಪ ಅಂದ್ರೆ ನಾವೇ ನಿಂತ್ಕೊಂಡ್ ಲಗ್ನ ಮಾಡ್ತೀವಿ ನಿಂದ. ಆ ಶಂಕರಪ್ಪ ನೋಡಿದ್ರ ಊರಾಗ ಹಿರೇ ಮನುಷ್ಯ ಅದನ್ನ ಎಲ್ಲಾರು ಬೆಲೆ ಕೊಡ್ತಾರ. ಅವನ್ ಮರ್ಯಾದೆ ಆ ಮಾಡಕತ್ರಿ ನೋಡಿ ಮಂಗ್ಯಾನ್ ಮಕ್ಕಳ ನೀವು.
ಕಾಕಾರ, ನೀವ್ ಏನ್ರ ಮಾಡ್ರಿ, ನನಗ್ ಒಟ್ಟ ನನಗ ಲಗ್ನ ಆಗ್ಬೇಕು.
ಲಗ್ನ ಮಾಡ್ದಿಲ್ಲ, ನೀ ದುಡಿಯೋದು ಕಲೀಲಿ. ಅಲ್ಲಿ ಕೆಲ್ಸ ಐತಿ ಕೊಡಿಸ್ಲಿ, ದುಡ್ಕೊಂತೀಯ?
ನಾನ್ ದುಡ್ಕೊಂತೀನ್ರಿ.
ನೀ ದುಡಿದ್ನಪ್ಪ ಒಂದು ತಿಂಗಳ ದುಡಿ ನೀನು, ನಾನಾ ಮುಂದೆ ನಿಂತ್ಕೊಂಡ್ ಲಗ್ನ ಮಾಡ್ತೀನಿ. ಶಂಕರ ಹೇಳ್ತೀನಿ ಅವಾಗ. ಆ ಶಂಕರ ನಾವು ಎಂತ ದೋಸ್ತರು.
ಆಯ್ತಾಡ್ರಿ ಕಾಕಾರ.
ಅವನು ಎಂತ ಹೋತೆ ಎಂತ ಓತಿ ಬಿಟ್ಟಿರ್ಲಿ. ನಿನ್ನ ಆಕಾರ ನೋಡು, ನಿನ್ ಇದನ್ ನೋಡು, ಯಾರೇನೋ ನೋಡಿದ್ರೆ ನಿನ್ ಕನ್ಯೆ ಕೊಡ್ತಾರೆ ಅಲ್ಲಿ.
ಅವಂಗ ಚಲೋ ಚಲೋ ಬಿಡ್ತಿರ್ತಾನ್ರಿ ಕಾಕಾರ, ನನಗ ಮಂದಿ ಇಸ್ಕೊಂಬಂದ್ ಇಸ್ಕೊಂಬಂದ್ ಸಿಗಾಕ್ತಾನ್ರಿ.
ನಿನ್ ಮನ್ಯಾಗ ಇರೋಗಿಲ್ಲ, ಎಲ್ಲೇನೋ ತಿರ್ಗಾಡಕ್ ಹೋಗ್ತೀರಿ. ಏನಕ್ ಗುದ್ದಾಡಿ ಬಂದಪ್ಪ ನಿಮ್ಮ ಅಪ್ಪನ ಜೊತೆ?
ಗುದ್ದಾಡಲ್ರಿ ಕಾಕಾರ, ಕನ್ಯೆ ನೋಡಕಂತಂದ್ ಹೊಂಟ್ರಿ ಈಗ, ಚಲೋ ಚಲೋ ಬಟ್ಟಿ ತಗೊಂಡ್ ಹಾಕೊಂಡ್ ಹೊಂಟ್ ಬಿಟ್ರಿ ಈಗ.
ಅವ್ರು ನೋಡ್ತಾರ, ನಿನಗ್ ನೋಡಕ್ ಹೊಂಟ್ರ?
ಇಲ್ರಿ ಕಾಕಾರ, ನಾ ಮಾಡಿದ್ರ ಇಬ್ಬರಿಗೆ ಮಾಡ್ರಿ, ಇಲ್ಲಂದ್ರ ನಾ ಗದ್ಲನ ಮಾಡವ ಅಲ್ಲಿ ಕನ್ಯೆ ನೋಡಕ್ ಹೋದಲ್ಲೇ.
ಲೇ ನಾ ಬಿಡ್ಲೆ, ನಾ ಮಾಡಿಸ್ತೇನೆ ನಿನ್ ಕನ್ಯೆ, ನಾ ನೋಡ್ತೀನಿ ಬಿಡ್ಲೆ.
ಆಯ್ತ್ ಬಿಡ್ರಿ ಕಾಕಾರ, ನಿಮ್ ಮಾತಿನ ಬೆಲೆ ಕೊಡ್ತೀನಿ ಕಾಕಾರ.
ನಾ ನೋಡ್ತೀನಿ. ಅಲ್ಲಿ ಕೆಲಸ ಐತಿ, ಅಲ್ಲಿ ಕೆಲಸ ಕೊಡಿಸ್ತೀನಿ. ಒಂದ್ ತಿಂಗಳ ಕೆಲಸ ಮಾಡಲ್ಲಿ ಇವನ್ ನಿಂತ್ಕೊಂಡ್ ನಾ ನಿನಗ್ ಲಗ್ನ ಮಾಡ್ತೀನಿ.
ಆಯ್ತಾಡ್ರಿ ಕಾಕಾರ, ಸ್ವಲ್ಪ ಅರ್ಜೆಂಟ್ ಕೆಲ್ಸ ಐತ್ರಿ ಕಾಕಾರ, ಹೋಗ್ಬಿಡ್ತೀನಿ.
ಆತ
ಏ ಅಣ್ಣ.
ಹೋದ ಗುದ್ದಾಡ್ಬೇಡ ನೀ ಮನೆಗೆ ಹೋಗಿ.
ಏನು ಇಲ್ಲಿ ಸಾಹೇಬ್ ಗುಡಿಗೆ ಏನೈತಿ?
ಊಟ ಮಾಡಿ ಮನೆಗೆ ಹೋಗು.
ಓಕೆ, ನಾಳೆ
ಮತ್ ಗುದ್ದಾಡಕ್ ಹೋಗಬೇಡ ನಿಮ್ಮ ಅಪ್ಪನ ಜೊತೆಗೆ.
ಇಲ್ಲಾರ್ರಿ ಕಾಕಾರ, ಇಲ್ಲಾರ್ರಿ.
ಅಂತ ಹೇಳ.
ಇಲ್ಲಾರ್ರಿ, ನೀವ ಏನ್ರ ಮಾಡಿ ಬಗೆಹರಿಸ್ಬೇಕು ನನಗ ಇದನ್ನ.
ಹಾ, ಆತ್ ಆತ್ ಹೋಗು.
ನನ್ನ ಆಸ್ತಿ ನನ್ನ ಪಾಲಿ ನನ್ನ ಕೊಡಿಸ್ಬಿಡ್ರಿ ಅತ್ಲಾಗ.
ಏ ಹೋಗ್ಲಿ, ಗುದ್ದಾಡ್ಬೇಡ ಹೋಗ್ಲಿ.
ಅವ ಎಲ್ಲ ಹೋಗ್ಯಾನ ಅಲ್ಲಿ ಒಂದ್ ಸ್ವಲ್ಪ ಕಣ್ಣು ಆಡ್ಸ್ಬೇಕು ನೋಡ. ಅವನೈತಿ ಮತ್ತೆ ಅವ್ನ್ ಇದಕ್ಕ ಊಟ ಮಾಡಿ ಮತ್ತೆ ಅವನೈತಿ ಬಿಟ್ಟು ಹೋದ್ವಿ ಅಂತಂದ್ರ ಅವ ಏನಾರ ಒಂದ್ ಖತರ್ನಾಕ್ತನ ಮಾಡ್ತಾನ ಇಲ್ಲಿ. ಸುಮ್ನೆ ಅವ್ನ್ ಕರ್ಕೊಂಡ ಹೋಗ್ಬಿಡೋಣ.
ಅಷ್ಟ ಮಾಡ.
ಹೋಗಿ ಕನ್ಯೆ ನೋಡ್ಕೊಂಡು ಬಂದ್ಬಿಡೋಣ.
ಹಾ.
ಹಾ.
ಅಷ್ಟ ಮಾಡ.
ಕಿತ್ವಿ ಮಾಡದವ.
ಹಿಂಗ ಬಿಡ್ಬಾರ್ದು.
ಆ ಬರೇ ಅವ್ನು ಕಿದ್ವಿ ಸಲ ಆಗ್ಬಿಡತ್ತು. ಅಲ್ಲಿ ಜಗಳ ತಂದೆ, ಇಲ್ಲಿ ಜಗಳ ತಂದೆ, ಇಲ್ಲಿ ಅವಂದು ಕಲ್ಯಂದು ನನಗ ಒಟ್ಟ ತಿಳಿಯವಲ್ದು. ಅವ್ನ ಸಲುವಾಗಿ ರಗಡ್ ರಗಡ್ ಆಗಿ ಹೋತಪ್ಪ ನನಗೆ. ಎಲ್ಲಿ ಹೋಗ್ಯಾನೋ, ಏನ್ ಮಾಡ್ಯಾನೋ.
ಬಾವ.
ಆ.
ದಿಕ್ಕು ತಿಳಿಲಾರ್ದಂಗ ಆಯ್ತು.
ಗದ್ಲ ಐತೆ ಅಂದ್ರೆ ಇದು ಯಾವ ಸಾಯಿಬಾ ಬಂದಿದ್ರದು.
ನೋಡಿಲ್ಲ.
ಜಗ್ ಗದ್ಲ ಆಗ್ಬಿಟ್ಟೈತಪ್ಪ ಇದು.
ಹೆಂಗಪ್ಪ?
ವಿಚಿತ್ರ ಗದ್ಲ ಐತ್ ಬಿಡು.
ದೇವ್ರದ ಹಂಗ ನಡಿತೈತ್ ಬಿಡ ಸಾಯಿಬಾಬನ್.
ಬಾಬಂದ ಮೈಮನ ಹಂಗಲ್ಲಪ್ಪ, ಬಾಬನ್ ಮೈಮ ನಡ್ದ ಹಂಗ ನಡೆಯಬೇಕಾಗ್ತೈತಿ.
ಯಪ್ಪ, ಒಳಗ್ ಹೋಗಿ ನಮಸ್ಕಾರ ಮಾಡಂಬಾರು ಹಿಂಗಾಸಿ.
ಎಲ್ಲಿ ಅಲ್ಲಿ ಮುಂದೆ ಹೋಗೋಣ?
ಮುಂದ್ ಹೋಗಂಬ.
ಬಾಬಂದ ಅಲ್ಲಿ ಮುಂದೆ ಹೋಗ್ಬಿಡೋಣ ಹಾಗಾರ.
ಮುಂದೆ ಹೋಗಂಬ.
ಹೋಗೋಣ ನಡಿ ಹಾಗಾರ, ಹೋಗೋಣ. ಇಲ್ಲೇ ನಮಸ್ಕಾರ ಮಾಡಿ ಹೋಗ್ಬಿಡ್ತೀನಿ. ಬಂದ್ಯಾ?
ಬಂದಪ್ಪ.
ಎಲ್ಲ ಮರ ಗದ್ದಲದಾಗ ಇಷ್ಟು ಗದ್ದಲ ಐತಿ, ಗದ್ದಲದಾಗ ಎಲ್ಲಿ ಹೋಗ್ಯಾನ ಏನ ಇವ್ನ ಐತಿ ಅಡ್ನಾಡಿ ಬರೇ ಹುಡ್ಕ ಕಳ್ಸ್ತಾನವ.
ನೋಡಂಬ.
ಎಲ್ಲಿ ಹೋಗ್ಯಾನ ಏನ್ ಕತಿಯೋ? ಆ ಬಾ ಬಾ ಬಾ.
ನಮ್ಮಪ್ಪ ಒಬ್ಬ, ನಮ್ಮ ಅಣ್ಣ ಒಬ್ಬ ಅದಾನ, ಅದಕ್ಕ ಸ್ವಲ್ಪ ತಗೊಂಡ್ ಹೋಗ್ಬಿಡ್ತೀನಿ ಮನಿಗೆ. ಇದೊಂದ್ ಐತ್ರಿ ಅನ್ನಕ್ರಿ ಇದು.
ಸರ ಬಡ ಬಡ ನಡ್ರಿ. ಅವ ನಮ್ಮ ಅಣ್ಣ ಒಬ್ಬ, ನಮ್ಮ ಅಪ್ಪ ಒಬ್ಬ ಜೋಡ್ ಆಗ್ಯಾರ ಅಲ್ಲಿ. ಅವಕ್ಕೆ ಅದಕ್ಕೆ ಕೂಳ್ ಹಾಕ್ಬೇಕು ನಮ್ಮ ಮನಿಗೆ ಹೋಗಿ ಪಟ್ ಪಟ್.
ಬಾಳೆ ಐತಿ.
ಬಾಳೆ ಸ್ವಲ್ಪ ಸರ್ರಿ.
ತಡ್ರಿ ತಡ್ರಿ ತಡ್ರಿ.
ನಮ್ಮ ಅಣ್ಣಗ ಆರಾಮಿಲ್ರಿ ಬಾಳ, ಕೊಪ್ಪಳ ಕರ್ಕೊಂಡ್ ಹೊಂಟಾರ್ರಿ ನಮ್ಮ ಮನ್ಯಾಗ. ಅಣ್ಣಾರ, ಸ್ವಲ್ಪ ನಮ್ಮ ಅಣ್ಣ ಸೀರಿಯಸ್ ಐತಿ, ಸ್ವಲ್ಪ ಸರ್ರಿ, ದವಾಖಾನೆ ಕರ್ಕೊಂಡ್ ಹೋಗ್ಬೇಕಂತ. ಅದಕ್ಕ ಹೋಗ್ಬಿಡ್ತೀನಿ ಬಿಡ್ರಿ, ಅದ್ರ ಪುಣ್ಯ ಬಂತ್ರಿ.
ನಮ್ದು
ಬರ್ತೈತೆ ತಡ್ರಿ ಅಪ್ಪ. ತಡ್ರಿ ಅಣ್ಣ, ಸ್ವಲ್ಪ ಸ್ವಲ್ಪ ತಡ್ರಿ. ತಡಿ ಅಣ್ಣ, ತಡಿ ಅಣ್ಣ. ಹಾ, ಬಿಡ್ರಿ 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 ಬಿಡ್ರಿ. ಉಪ್ಪಿಗೆ ಹಾಕ್ರಿ. ಉಪ್ಪಿನಕಾಯಿ ತಿಂದ್ರ ಅನ್ನ ಜಾಸ್ತಿ ಹೋಗತ್ರಿ. ನಮಸ್ಕಾರ. ಅಣ್ಣ ಉಣ್ಣೋಕು. ಏ, ನಮ್ಮ ಅಣ್ಣ ನಮ್ಮ ಅಪ್ಪ ಅದಾರ ಅಲ್ಲಿ. ಕೊಡ್ತೀರಿ ಆರಾಮಿಲ್ಲ ನಮ್ಮ ಅಣ್ಣಗ, ದವಾಖಾನೆ ಕರ್ಕೊಂಡು ಹೋಗ್ಬೇಕು ಕೊಪ್ಪಳಕ್ಕ. ನೋಡಲ್ಲ ಮುಂದ್ ನೋಡಿ, ನಿನ್ನ ಮನೆ ಊಟ ಇದು ಶಿರಡಿ ಸಾಯಿಬಾಬಾ ದುಂಡು ಪ್ರಸಾದ ಅಲ್ಲ ಇದು.
ನೋಡ, ಹುಡ್ಕಾಡ ಹುಡ್ಕಾಡ ಬಾರೋ.
ಉಣ್ಕಂತ ನೋಡೋಣ ನಡಿ.
ಅದ ಉಣ್ಕಂತ ನೋಡಮ್ಮ. ಎಲ್ಲಿ ಏನ ಏನ ಹಡ್ನೇಳಿ ಎಂತ ಹಡ್ನೇಳಿ ಕಲೆ ಬಿದ್ನಪ್ಪ ನಮಗ ಅಂತಿ ನಾನು. ಒಳ್ಳೆ ಹಡ್ನೇಳಿ ಕಲೆ ಬಿದ್ನ.
ಇಲ್ಲೇ ಕೂತ ನೋಡವ.
ಇಲ್ಲ.
ಇವ್ನು ಹಳಿ ಚೀಲ ಹಿಡ್ಕೊಂಡ್ಬಿಟ್ಟ ಹೋಯಪ್ಪ, ಅಲ್ಲಿ ಇರ್ತೀವ ಶುರು ಅದಕ್ಕ ಅಣ್ಣ.
ಅಯ್ಯೋ ಅಯ್ಯೋ.
ಹೋಯಪ್ಪ, ಮರ್ಯಾದೆ ತೆಗೆದಿಲ್ಲ ನಾವು ನಮ್ದು.
ಏ ಕಲ್ಯ, ಏ ಏನಿದು? ಮರ್ಯಾದೆ ತೆಗ್ದಿಲ್ಲ ನಮ್ದು. ನಮ್ದು ಮರ್ಯಾದೆ ಎಲ್ಲಿ ತರ್ಬೇಕಂತ ಮಾಡಿಲ್ಲ ಯಾಕಂದ್ರೆ
ನೀವು ಉಣ್ಣಕ್ ಬರಲ್ಲ ಅಂದ್ರೆ
ತಿನ್ಕೊಂಡ್ ಬರಕತ್ತಿಲ್ಲ ಕಲ್ಯ, ನಾ ಏನ್ ಗೊತ್ತಿ ಮಾಡ್ಲಿ ನಿನ್ನ?
ಯಪ್ಪ, ಇಬ್ಬರದು ಮರ್ಯಾದೆ ತೆಗಿತಾನವ ಇಲ್ಲಿ ಮಂದ್ಯಾಗ.
ನಮ್ಮ ಮರ್ಯಾದೆ ತಗೊಂಡ್ಬರಪ್ಪ. ಏನ್ ಲೇ ಕಲ್ಯ ಇದು ಬಾಳೆ?
ಮಂದಿ ಬಡಿತಾರ ನನ್ನ ಪ್ರಸಾದ ಐತಿರ್ದಾಗ.
ಏ, ಬ್ಯಾಡ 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 ಕಲ್ಯ, ನಿನ್ ಸಲಹೆ ರೈಡ್ ಯಾವ ಮಗ ಹುಟ್ಟಿದಿದೆ ನನಗ? ನಾನು ಚಲೋ ಮಗ ಹುಟ್ಟಿದಿಲ್ಲ ನೀನು.
ಏ ಇಲ್ಲ.
ನನಗ ಚಲೋ ಮಗ ಹುಟ್ಟಿದಿದೆ ನೀನು. ನೀ ಯಾವ ಮಗ ಲೇ, ಮಂಜಾರ ಮಗನ? ಆ?
ಬಾಜು ಮನೆ ಸಿಗೋಗಾರ ಕೊಡು.
ಬಾ, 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 ಕಲ್ಯ, ಇಟ್ ಬಾ. ಬಾ, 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 ನಿನ್ನ ಹೊತ್ತು ಬಾಳ್ಬಿಟ್ಟೆ ನಿನ್ನ ಗಡಿಗೆ. ಆತಲ್ಲ ಊಟ ಹೋಗ, ಕೈ ತಕೊಂಡು ಇದು ಮಾಡ್ಕೊಂಡ್ ಬಾ, ಹೋಗ್ ಬಾಯಿ ತಕೊಂಡು ಕೈ ತಕೊಂಡ್ ಬಾ ಹೋಗಿ. ಇಲ್ಲ ಬಾ, ಮನಿ ಬಂದ್ರು ಮನಿಲಿಂದ ನಿಮ್ಮ ಮನಗ ಕನ್ಯಾ ನೋಡಕ್ ಹೋಗೋಣಂತೆ.
ಕನ್ಯಾ ನೋಡ.
ಹಾ, ಕೊಪ್ಪಳ ಕನ್ಯಾ ನೋಡಕ್ ಹೊಂಟೇನು.
ಇದ್ರ ಮನಿ ತಗೊಂಡು ಬಾಜು ಮನಿ ಚಿಗೋ ಕರ್ಕೊಡು, ನೀವು ಉಂಡ್ರಿ ರಾತ್ರಿ ಕನ್ಯಾ ನೋಡಕ್ ಹೋಗಾರ ನೀವು.
ಹಾ, ಹೋಗಲ್ಲ ಮತ್ತೆ ಮಾಡೋಣ ಬೇಡ ಮತ್ತೆ.
ಕನ್ಯಾ ನೋಡಕ್ ಹೊಂಟ್ರಿಲ್ಲ?
ಹಾ.
ನಾನು ಬರ್ತೀನಿ.
ಹಾ, ಜಲ್ದಿ ಕೈ ತಕೊಂಬಾ ಹೋಗು.
ಮುಂದ್ ಆಟ ಆಡ್ತೀನಿ, ನೀವು ಹೆಂಗ್ ಕನ್ಯಾ ನೋಡ್ತೀನಿ ನೋಡ್ರಿ, ಮುಂದ್ ಆಟ ಆಡ್ತೀನಿ, ನಾ ಬರ್ತೀನಿ.
ಏ, ಮೊನ್ನೆ ಏನ್ ಆಟ ಆಡ್ತಾನೆ ಈಗ ನೋಡ್ತಾನೆ.
ಏನ ಆಡ್ಲಿ ಆಡ್ಲಿ ಬಾ.
ಏ, ಅಡ್ಡಾಡಿ ನಾನು ಊಟ ಏನ್ ಅಡ್ಡಾಡಿ ಮಗ ಗಂಟು ಬಿದ್ದೆ ನನಗ.
ಏ ಸಾಕಾಗಿ ಹೋಯ್ತು ಬಾಯಪ್ಪ.
ಬಾ ಬಾ, ಅಣ್ಣ ಬಾ.
சைடுல காத்து ரைட்ல வீட்டு மேல காத்தடிக்குது, காத்து ரொம்ப நாத்தடிக்குது, சைடுல பாத்து.